Vijayanagara ಜಿಲ್ಲೆಯ ಕೊಟ್ಟೂರು ಪಟ್ಟಣದ ಪಾಂಡುರಂಗ ದೇವಸ್ಥಾನದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜ ಮಂಡಳಿ ಇವರಿಂದ ಮೂವತ್ಮೂರನೇ ದಿಂಡಿ ಉತ್ಸವವು ಬಹಳ ವಿಜೃಂಭಣೆಯಿಂದ ಮೂರು ದಿನಗಳ ಕಾಲ ನಡೆಯಿತು. ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಮೂರ್ತಿ ಸ್ಥಾಪನೆಯಿಂದ ಪ್ರಾರಂಭವಾಗಿ ಭಜನೆ, ಕೀರ್ತನೆ, ಪ್ರವಚನ, ನಾಮ ಜಪ, ಕಾಕಡಾರತಿ ಹಾಗೂ ನಗರ ಪ್ರದಕ್ಷಿಣೆಯಿಂದ ಕೊನೆಗೊಂಡು ಮಹಾಪ್ರಸಾದದೊಂದಿಗೆ ಸಮಾರಂಭವು ಮುಕ್ತಾಯವಾಯಿತು. ಈ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ಪಿಸೆ ಪ್ರಭುದೇವ್, ಉಪಾಧ್ಯಕ್ಷರಾದ ಡೋಂಗ್ರೆ ವಿಜಯ್ ಕುಮಾರ್, ಕಾರ್ಯದರ್ಶಿಯಾದ ಲೋಕರೆ ವಾಸುದೇವರಾವ್, ಹವಳೆ ಕೊಟ್ರೇಶ್, ಲೋಕರೆ ರಮೇಶ್ ರಾವ್, ಸುಲಕೆ ಸುರೇಶ್ ರಾವ್, ರಾಂಪುರೆ ಮಾರುತಿರಾವ್ ಇನ್ನು ಮುಂತಾದವರು ಇದ್ದರು. ವರದಿ Prabhu K, A B News Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ಒಂದ ಸರಿ ಟೈಮ್ ಭಾಳ ಆಯ್ತಾ ಯಪ್ಪ.